ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿಗೆ ಅದ್ಯಾಕೋ ಏನೋ ಗೊತ್ತಾಗ್ತಾ ಇಲ್ಲ, ದಿನದಿಂದ ದಿನಕ್ಕೆ ಹೊಸ ಸಮಸ್ಯೆಗಳು ಬೆಳಕಿಗೆ ಬರ್ತಾ ಇದೆ. ಇದೀಗ ಲೇಟೆಸ್ಟ್ ಸುದ್ದಿ ಏನಪ್ಪಾ ಅಂದ್ರೆ, ಶಿರಸಿ ನಗರದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಪ್ರವೇಶ ಪಡೆಯುವ ಮುಖ್ಯ ರಸ್ತೆಯು ತುಂಬಾನೇ ಹದಗೆಟ್ಟಿದ್ದು ಇಳಿಜಾರು ಆಗಿರೋದ್ರಿಂದ ಈ ಮುಖ್ಯ ರಸ್ತೆಯಲ್ಲಿ ದಿನನಿತ್ಯ ಹಾಗೂ ಕ್ಷಣ ಕ್ಷಣಕ್ಕೂ ಆಸ್ಪತ್ರೆಗೆ ಬರುವ ಆಂಬ್ಯುಲೆನ್ಸ್ಗಳು ಹಾಗೂ ರೋಗಿಗಳನ್ನ ತೆಗೆದುಕೊಂಡು ಬರುವ ವಾಹನಗಳು ಹಾಗೂ ಈ ರಸ್ತೆಯ ಮೂಲಕ ಏರಿ ನಡೆದು ಬರುವ ರೋಗಿಗಳಿಗೆ ತುಂಬಾ ತೊಂದರೆಯಾಗ್ತಾ ಇದೆ. ಇದರ ಜೊತೆಗೆ ಈಗ ಮಳೆಗಾಲ ಇರೋದ್ರಿಂದ ರಸ್ತೆ ಇಳಿಜಾರು ಆಗಿರೋದ್ರಿಂದ ರಸ್ತೆಯಲ್ಲಿ ರೋಗಿಗಳು ದಿನನಿತ್ಯ ಬೀಳುವ ಪರಿಸ್ಥಿತಿ ಬಂದೊದಗಿದೆ. ಇನ್ನೊಂದು ಕಡೆ ವಯಸ್ಸಾದ ಗ್ರಾಮೀಣ ಪ್ರದೇಶದ ರೋಗಿಗಳು ಆಸ್ಪತ್ರೆಗೆ ಬರುವುದಕ್ಕೆ ಮತ್ತು ವಾಪಸ್ ತೆರಳುವುದಕ್ಕೆ ಜೀವ ಹಿಡಿದುಕೊಂಡೇ ಹೋಗುವ ಪರಿಸ್ಥಿತಿ ಇದಾಗಿದೆ. ಕಳೆದ ಒಂದು ವರ್ಷದಿಂದ ಈ ಮುಖ್ಯ ಸಮಸ್ಯೆ ಇದ್ರೂ ಕೂಡ ಇಲ್ಲಿನ ವೈದ್ಯರು, ತಾಲೂಕು ಆರೋಗ್ಯ ವೈದ್ಯಾಧಿಕಾರಿಗಳು ಹಾಗೂ ಆರೋಗ್ಯ ಇಲಾಖೆ ಅಭಿಯಂತರು ತುಟಿಕ್ ಪಿಟಿಕ್ ಅಂತ ಇಲ್ಲ. ಆದ್ದರಿಂದ ಸ್ಥಳೀಯರ ಮನವಿ ಮೇರೆಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ ಆರೋಗ್ಯ ಇಲಾಖೆ ಸಚಿವರ ಕಚೇರಿ ಹಾಗೂ ಉತ್ತರ ಕನ್ನಡ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಆದ ಡಾಕ್ಟರ್ ನೀರಜ್ ಮತ್ತು ಹಾವೇರಿ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಆರೋಗ್ಯ ಇಲಾಖೆ ಇಂಜಿನಿಯರಿಂಗ್ ಉಪ ವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರು ಆದ ಹರೀಶ್ ಅವರ ಗಮನಕ್ಕೆ ತೆಗೆದುಕೊಂಡು ಬಂದು ಕರೆ ಮೂಲಕ ಅಭಿಪ್ರಾಯ ಸಂಗ್ರಹ ಮಾಡಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಹಲೋ, ಹಾಯ್, ನಮಸ್ಕಾರ. ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ಓ, ಬಸವರಾಜ್ ಅವ್ರು ಏನೋ ಎಲ್ಲೋ ಹೋಗಿದ್ದಾರೆ ಅನ್ಕಂತೀರಾ? ವಿಶೇಷವಾಗಿ ನಾನು ಇರ್ತಕ್ಕಂಥದ್ದು ಒಂದು ರೀತಿ ಶಿರ್ಸಿಯ ಒಂದು ರೀತಿ ತಾಲೂಕು ಹಾಸ್ಪಿಟ್ಲಿಗೆ ಬಂದಿದ್ದೀನಿ. ಇದು ಪ್ರಮುಖ ಹಾಸ್ಪಿಟ್ಲು. ಒಂದು ರೀತಿ ಸಾಕಷ್ಟು ಪೇಷಂಟ್ಗಳು ಈ ಕಡೆ ಗ್ರಾಮೀಣ ಪ್ರದೇಶದ ಸಾಕಷ್ಟು ಗ್ರಾಮಗಳ ಒಂದು ರೀತಿ ಏನೇ ಇದಾದ್ರೂ ಇಲ್ಲಿಗೆ ಬಂದು ದಾಖಲಾಗ್ತಾರೆ. ಅದು ಹಿರಿ ಹೆರಿಗೆ ಇರ್ಬೋದು ಅಥವಾ ಒಂದು ರೀತಿ ಅಪಘಾತಗಳಿರ್ಬೋದು, ಯಾವುದೇ ರೀತಿ ಸಮಸ್ಯೆಗಳು. ಇಂಥ ಸಂದರ್ಭದಲ್ಲಿ ಈ ಒಂದು ಹಾಸ್ಪಿಟ್ಲನ್ನ ದೊಡ್ಡದಿದೆ, ಅರ್ಥ ಆಯ್ತಾ? ಆದರೆ ಈ ಹಾಸ್ಪಿಟ್ಲ್ಗೆ ಹೋಗೋಕೆ ರಸ್ತೆನೇ ಇಲ್ಲ, ಆಯ್ತಾ? ರಸ್ತೆ ಯಾವ ರೀತಿ ಇದೆಯಪ್ಪ ಅಂತಂದ್ರೆ ಬೆಟ್ಟಕ್ಕೆ ಹೋದಂಗೆ ಆಗಬೇಕು. ಆಂಬ್ಯುಲೆನ್ಸ್ಗಳು ದಿನನಿತ್ಯ ಹೋಗೋಕೆ ತುಂಬ ತೊಂದರೆ ಆಗ್ತಾಯಿದೆ, ಪೇಷಂಟ್ಗಳು ಹೋಗೋಕೆ ತೊಂದರೆ ಆಗ್ತಾಯಿದೆ, ಆಯ್ತಾ? ಇಂಥ ಸಂದರ್ಭದಲ್ಲಿ ವಿಶೇಷವಾಗಿ ನಾನು ಕೇಳೋದೇನಪ್ಪ ಅಂತಂದ್ರೆ, ಮಾನ್ಯ ದಿನೇಶ್ ಗುಂಡೂರಾವ್ ಅವರೇ, ಮೊದಲು ಹಾಸ್ಪಿಟ್ಲ್ಗೆ ಹೋಗ್ತಕ್ಕಂಥ ರಸ್ತೆನ ಸುದ್ದಿ ಕರೆಕ್ಟಾಗಿ ಇದು ಮಾಡ್ಕೊಕೊಡಿ. ಪೇಷಂಟ್ಗಳು ಮೊದಲೇ ಹಾಸ್ಪಿಟ್ಲ್ಗೆ ಏನಕ್ಕಪ್ಪ ಬರೋದು, ತುಂಬ ನೋವಿರುತ್ತೆ, ಅದನ್ನ ಒಂದು ರೀತಿ ಆರೈಕೆ ಮಾಡಲಿಕ್ಕೆ ಮತ್ತೆ ಟ್ರೀಟ್ಮೆಂಟ್ ತಗೊಳಕ್ ಬರ್ತಾರೆ. ಆದರೆ ಈ ಟ್ರೀಟ್ಮೆಂಟ್ ತಗೊಳಕ್ ಹೋದಾಗ ಇಲ್ಲಿ ಹೋಗೋಕೆ ತುಂಬ ತೊಂದರೆ ಅಲ್ಲ ಸ್ವಾಮಿ, ಆಯ್ತಾ? ಹಾಗಾಗಿ ಟಿ ಎಚ್ ಒಗಳು ಕಣ್ಣಿದ್ದು ಕುರುಡಾಗೋರು ಶಿರಸಿ, ಆ ಟಿ ಎಚ್ ಒ ಮತ್ತೆ ಆ ಉತ್ತರ ಕನ್ನಡ ಡಿ ಎಚ್ ಒ ಏನು ಮಾಡ್ತಾ ಇದ್ದೀರಾ ಸ್ವಾಮಿ? ಪೇಷಂಟ್ಗಳಿಗೆಲ್ಲ ನಲ್ಕೊಂಡು ಹೋಗ್ಬೇಕಾ, ಆಯ್ತಾ ಅನ್ನೋದೇ ಗೊತ್ತಾಗ್ತಾ ಇಲ್ಲ ನೋಡಿ.
ವೀಕ್ಷಕರೇ, ಈಗ ನಾನು ನೇರವಾಗಿ ತೋರಿಸ್ತಾ ಇದ್ದೀನಿ. ಪಾಪ ನೋಡಿ, ಪೇಷಂಟ್ಗಳು ಇಳಿಬೇಕಾದ್ರೆ ಎಷ್ಟು ಕಷ್ಟ ನೋಡಿ, ಆಯ್ತಾ? ಏನ್ರಿ ಆ ಇಂಜಿನಿಯರ್ಸ್ಗಳಿಗೆ ತಲೆಗಿಲೆ ಕೆಟ್ಟೈತಾ? ಎ ಡಬಲ್ ಇ ಆ ಆರೋಗ್ಯ ಇಲಾಖೆ ಅಭಿಯಂತರುಗಳೇ, ನೀವು ಯಾವ್ದೋ ಒಂದು ಇದಕ್ಕೋಸ್ಕರ ನೋಡಿ ಪೇಷಂಟ್ಗಳು ಒಂದು ರಸ್ತೆ ಮಾಡ್ಕೊಕೊಡ್ರಿ ಸ್ವಾಮಿ, ಆಯ್ತಾ? ಒಂದು ರಸ್ತೆ ಒಂದು ರಸ್ತೆ ಮಾಡ್ಕೊಕೊಡಿ. ಬಾಬಾ ಹಿಂಗೆ ಬರ್ರಿ. ವೀಕ್ಷಕರೇ ನೋಡಿ, ಈ ಒಂದು ರಸ್ತೆ ಇಳಿಲಿಕ್ಕೆ ಈ ರೀತಿ ಆಗ್ಬೇಕು, ಆಯ್ತಾ? ಪಾಪ ಈ ರೀತಿ ಆಗ್ಬಿಟ್ರೆ ಯಾರು ಯಾರು ಹೊಣೆ, ಆಯ್ತಾ? ಮಾನ್ಯ ಆರೋಗ್ಯ ಇಲಾಖೆ ಸಚಿವರೇ, ಮೊದ್ಲು ರಸ್ತೆ ಮಾಡ್ಕೊಕೊಡಿ ಹಾಸ್ಪಿಟ್ಲ್ಗೆ, ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ. ಪಾಪ ತಮ್ಮ ಹೆಸರಬ್ಬ, ಹೆಸರು ಹೆಸರು
ಫಕೀರಮ್ಮ.
ಫಕೀರಮ್ಮ.
ಹಾಂ, ಸಣ್ಣಳ್ಳಿ.
ಯಾವೂರು? ಸಾಮ್ನಳ್ಳಿ.
ಹಾಂ
ಹಿಂಗೆ ಎತ್ತೋದ್ರ ಹಾಸ್ಪಿಟ್ಲ್ಗೆ ಇದೇ ರಸ್ತೆ ಮುಖಾಂತರ?
ಹ್ಞೂ.
ರಸ್ತೆ ಇಲ್ಲ ಇದಕ್ಕೆ, ಬಿದ್ರೆ ಯಾರ್ಗತಿ?
ಏನು ನಿಮ್ಮಂಥವ್ರ ಮಕ್ಕಳು ಮರಿ ನನಗೆ.
ಹೌದಾ?
ಹೌದು.
ಒಟ್ಟಾರೆ ಇದನ್ನ ರಸ್ತೆ ಸುಧಾರಣೆ ಮಾಡ್ಬೇಕು. ಆತ್ರಪ್ಪ ಹೆಸ್ರಕ್ಕ?
ಮರಿಯಂಬಿ.
ಮರಿಯಬ್ಬಿ. ಯಾವ ಊರಕ್ಕ?
ಹುಬ್ಬಳ್ಳಿ.
ಕೋಟೆ. ಶಿರ್ಸಿನಾ?
ಶಿರಸಿ ತಾಲೂಕು.
ಏನಕ್ಕ ಇದೇ ರೋಡಾಗೆ ಓಡಾಡ್ತೀರಾ?
ಮತ್ತೇನು ಮಾಡ
ಆ ಮತ್ತೆ ಇದು ಏನು, ಯಾರ ಬಿದ್ರೆ ಏನ್ ಗತಿ?
ನೀವು ನೀವು ಮಾಡ್ಯಾರ ಮಾಡ್ಬೇಕ್ರಿ.
ಹೌದಾ?
ಹಾಂ, ಮತ್ತು ನಾವೇನು ಹೇಳಕ್ಕೆ ಬರ್ತೈತ್ರಿ.
ಅಲ್ಲ, ಮೊದ್ಲಿಂದನೂ ಹಿಂಗೆ ಸಮಸ್ಯೆ ಐತಾ?
ಹೌದು
ಹಿಂಗೆ ಇವಾಗ ಹಾಸ್ಪಿಟ್ಲಿಗೆ ಇದೇ ರೋಡಾಗೆ ಹೋಗ್ತೀರಾ?
ಹೌದು.
ಹೋಗ್ರ ಒಂದು ಹಾಸ್ಪಿಟ್ಲಿಗೆ ಹೋಗೋಕೆ ನೋಡಿ ಈ ರೀತಿ ಹತ್ತು ಹೋಗ್ಬೇಕು, ಆಯ್ತಾ? ನೋಡಿ ಇಂಥ ಪರಿಸ್ಥಿತಿ, ಪೇಷಂಟ್ಗಳು ಅಷ್ಟೇ, ಮತ್ತೆ ಎಲ್ಲ ಒಂದ್ ರೀತಿ ವಾಹನಗಳು ಅಷ್ಟೇ. ಎಂತ ವಿಪರ್ಯಾಸ ಆರೋಗ್ಯ ಇಲಾಖೆ ಆ ಸಚಿವರೇ ನೋಡಿ, ಆ ಶೈಕ್ಷಣಿಕ ಜಿಲ್ಲೆ ಶಿರ್ಸಿಲಿ ಇಂಥ ಪರಿಸ್ಥಿತಿ. ಛೇ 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 ಛೇ. ಅಪ್ಪ ಹಾ, ಯಾವ ಪೇಷಂಟ್ಗಳು ಏನಾದ್ರು ಬಿದ್ರೆ?
ಹೌದು. ಇಲ್ಲ, ರೆಡಿ ಮಾಡ್ತಾ ಇದಾರಲ್ಲ, ರೆಡಿ.
ಹಾ, ನೀವು?
ನಾವು ಇದೇ ತಾಲೂಕಿನವರು.
ಹೌದಾ? ಯಾವಾಗಿಂದ ಸಮಸ್ಯೆ ಐತೆ ಸರ್ ಇದು?
ಅದು ಒಂದು ನಾಲ್ಕೈದು ವರ್ಷ ಆಯ್ತು ಈಗ.
ನಾಲ್ಕು ವರ್ಷ. ನಾಲ್ಕು ವರ್ಷದಿಂದ ಹಿಂಗೆ ಹಿಂಗೆ ದಾಟೋಗ್ತಾರೆ.
ಹಾಂ, ಹೌದು.
ಹೌದಾ?
ಇಲ್ಲಿ ಹಿಂಗಿತ್ತು, ಇಲ್ಲಿ ಹಿಂಗಿತ್ತು, ಮೊದಲು ಹಿಂಗಿತ್ತು, ಆನಂತರ ಕಟಿಂಗ್ ಆಗ್ತಾ ಬಂದು ಇದು ಹಿಂಗಾಯ್ತು.
ಪೇಷಂಟ್ಗಳು ಬಿ ಹಾಂ ಹಾಂ ಈಗ ಪೇಷಂಟ್ಗಳು ಬಿದ್ದರೆ?
ಇದ್ರೆ ಇಲ್ಲಿ ಹಾಸ್ಪಿಟ್ಲ್ ಐತಲ್ಲ,
ಹೌದಾ? ಬಿದ್ದರೆ ಹಾಸ್ಪಿಟ್ಲ್ ಇದೆ.
ಮತ್ತೆಂತ ಐತಿ?
ಹೌದಾ? ಭಾರಿ ಬಿಡ್ರಿ.
ಹೇಳಿ ಹೇಳಿ.
ದಿನನಿತ್ಯ ಹಾಸ್ಪಿಟ್ಲ್ಗೆ ಹೋಗಕ್ಕೆ ಮತ್ತೆ ಬರೋಕ್ಕೆ ಇಳಿಯುವಾಗ ತುಂಬಾ ಬೀಳ್ತಾವ್ರು, ತುಂಬಾ ಇಳಿಜಾರಾಗಿದೆ.
ಹಾಂ ಹ್ಞೂ ಹ್ಞೂ
ಮತ್ತೆ ಆಂಬ್ಯುಲೆನ್ಸ್ಗಳು ಸಹ ಹೋಗ್ತಾ ಹೋಗ್ತಾ ಇಲ್ಲ, ತುಂಬಾ ತೊಂದರೆ ಆಗ್ತಾ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅದ್ರ ಬಗ್ಗೆ ಸ್ಟೋರಿ ಹೊಡಿತಾ ಇದ್ದೆ. ಈಗ ತಾವು ಆರೋಗ್ಯ ಇಲಾಖೆ ಅಭಿಯಂತರುಗಳು, ಹಾಗಾಗಿ ನಿಮ್ ಗಮನಕ್ಕೆ ತಗೊಬಂದೆ.
ಹ್ಞೂ
ಡಿ ಎಚ್ ಒಗೂ ಕಾಲ್ ಮಾಡಿದೆ.
ಅಲ್ಲಲ್ಲ, ಅದು ಕರೆಕ್ಟು. ಇವಾಗ ಈಗ ನೀವು ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟು.
ಹಾ ಹಾ
ಈಗ ಪಿ ಡಬ್ಲ್ಯೂ ಡಿ ಅವರು ರಸ್ತೆನ ಅಗಲ ಮಾಡಿದ್ದಾರೆ, ಹೌದಾ?
ಹಾ ಹಾ
ಪಿ ಡಬ್ಲ್ಯೂ ಡಿ ಅವರು ರಸ್ತೆ ಅಗಲ ಮಾಡಬೇಕಾದ್ರೆ ನಮ್ಮ ಈಗ ಮೊದಲು ಏನಾಗಿತ್ತು, ನಮ್ಮದು ಆ ರಸ್ತೆ ಮುಂದೆ ಬಂದಿತ್ತು.
ಹ್ಮ್ ಹಾ
ಅಂದರೆ ನಮ್ಮ ಆಸ್ಪತ್ರೆಗೆ ಅಪ್ರೋಚ್ ರೋಡು ಮುಂದೆ ಬಂದಿತ್ತು, ಮುಂದೆ ಇತ್ತು.
ಹಾಂ ಹಾಂ ಹಾಂ
ಈಗೇನಾಗಿದೆ, ಈ ಪಿ ಡಬ್ಲ್ಯೂ ಡಿ ರಸ್ತೆ ಅಗಲ ಮಾಡಿದ್ಮೇಲೆ ಇದು ಇದು ಅಗಲ ನಮ್ಮದು ಹೈಟ್ ಜಾಸ್ತಿ ಆಯಿತು.
ಹಾಂ
ಹೌದಾ ಇಲ್ವಾ?
ಸರ್ ಹೈಟ್ ಆಯಿತು, ಓಕೆ. ಈಗ ರೋಗಿಗಳಿಗೆ ಅಟ್ಲೀಸ್ಟ್ ಆರು ಸಮರ್ಪಕವಾಗಿ ಹೋಗೋ ರೀತಿ ರಸ್ತೆ ಮಾಡ್ಕೊ ಕೊಡ್ಕೋ ಜವಾಬ್ದಾರಿ ಅಲ್ಲ ಸರ್.
ಮಾಡ್ಕೊಡ್ತೀವಲ್ಲ, ಈಗ ಮಾಡ್ತಾ ಇದ್ದೀವಲ್ಲ ಇವಾಗ.
ಸರ್ ಎಲ್ಲಿ ಮಾಡ್ತಾ ಇದ್ದೀರಾ ಸರ್? ದಿನನಿತ್ಯ ರೋಗಿಗಳು ಬೀಳ್ತಾವ್ರೆ ಸರ್.
ಇಲ್ಲ, ಈಗ ಅದನ್ನೇ ಈಗ ಪ್ರೆಸೆಂಟು ಈ ಕಡೆ ಮಾಡಿದ್ದೀವಲ್ಲ, ಈ ಕಡೆ ಅದನ್ನ ಯೂ ಟರ್ನ್ ಮಾಡಿ ಹಿಂಗೆ ಮಾಡ್ತೀವಿ.
ಸರ್ ಈ ಕಡೆ ಅದು ಅಲ್ಲಿ ಗಾಡಿಗಳು ದಾಟಲ್ಲ ಸರ್. ಈ ಕಡೆ ಇನ್ನೂ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನಡೀತಾ ಇದೆಯಲ್ಲ, ಅದಕ್ಕೇನು ಅದಕ್ಕೂ ಈ ಕಡೆ ಐತಲ್ಲ ಸರ್ ಹಾಸ್ಪಿಟ್ಲು ಈಗ ಹಳೇದು, ಅದಕ್ಕೆ ಸರ್ ತುಂಬ ಹಾಂ ಅದಕ್ಕೆ ತೊಂದರೆ ಆಗ್ತಾ ಇದ್ದಾರೆ ಸರ್.
ಹಾಂ ಹಾಂ M C H
ದಿನನಿತ್ಯ ರೋಗಿಗಳು ಅಲ್ಲಿಗೆ ಬರ್ತಾ ಇರೋದು sir.
M M C H ಈಗ ಎಮ್ ಸಿ ಎಚ್ ಏನು ಎಮ್ ಸಿ ಎಚ್ ಕಡೆ ಇದೆಯಲ್ಲ, ನೀವು ಹೇಳಿದ್ದು ನನ್ಗೆ ಅರ್ಥ ಆಯ್ತು. ಎಮ್ ಸಿ ಎಚ್ ಕಡೆ ರಸ್ತೆ ಹೋಗೋದು ಅದು ಫುಲ್ ಹೈಟ್ ಇದೆ, ಇದು ಮಡ್ ರೋಡ್ ಇದಿದೆ ಅಂತ ನೀವು ಹೇಳ್ತಾ ಇದ್ದೀರ.
ಹಾಂ ಹಾಂ ಸರ್,
ಅದನ್ನ ಮಾಡ್ತೀವಿ ಇವಾಗ, ಅದನ್ನು
ಮಡ್ ರೋಡ್ ಇದೆ, ದಿನನಿತ್ಯ ಬೀಳ್ತಾರೆ. ಅಟ್ಲೀಸ್ಟ್ ಒಂದು ಸಿಮೆಂಟಾರು ಹಾಕೋ ಕೊಟ್ಬಿಟ್ಟು ಅದು ತಾತ್ಕಾಲಿಕವಾದ್ರು ಗಾಡಿ ದಾಟೋವಾಗ ಮಾಡ್ಕೊಕೊಡಿ ಸರ್.
ಹಾಕ್ಕೊಡ್ತೀವಿ ಹಾಕ್ಕೊಡ್ತೀವಿ ಅದನ್ನು ಅದು ಅದನ್ನು ಹಾಕ್ಕೊಡ್ತೀವಿ. ಅದನ್ನು ಇವಾಗ ಏನಾಗಿದೆ, ಅದನ್ನು ಹಂಗೆ ಹಾಕಕ್ಕೆ ಬರಲ್ಲ, ಅದು ನೀಟಾಗಿ ಲೆವೆಲ್ಸ್ ತಗೊಂಡಿದ್ದೀವಿ ಇವಾಗ. ಲೆವೆಲ್ಸ್ ತಗೋ
ಏನನ ಮಾಡಿ ಸರ್, ಒಟ್ಟಾರೆ ರೋಗಿಗಳು ತೊಂದರೆ ಆಗೋ ರೀ ತೊಂದರೆ ಆಗದೆ ರೀತಿ ನೋಡಿ ಸರ್.
ಇಲ್ಲ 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 ರೋಗಿಗಳಿಗೆ ತೊಂದರೆ ಆಗದೆ ಥರ ಮಾಡೋದಿಲ್ಲ.
ಹಾಂ
ಲೆವೆಲ್ಸ್ ತಗೊಂಡಿದ್ದೀವಿ, ಲೆವೆಲ್ಸ್ ತಗೊಂಡು ಅದನ್ನು ಡ್ರಾಯಿಂಗ್ ಮಾಡಕ್ಕೆ ಕೊಟ್ಟಿದ್ದೀವಿ. ಯಾಕೆ ಅಂದರೆ ಸ್ಟೀಪಾಗೂ ಹತ್ತಬಾರ್ದು, ಕರೆಕ್ಟಾಗಿ ಹತ್ಬೇಕದು.
ಯಾವಾಗ ಸರ್ ಬರೇ ಯಾವಾಗ ಮಾಡ್ತಾ ಇದ್ದೀರಾ ಹೇಳಿ ಸರ್, ಯಾವಾಗ ಮಾಡ್ತಾ ಇದ್ದೀರಾ?
ಮಾಡಿ ಈ ಕಡೆ ಸುತ್ತ ರಸ್ತೆ ಮಾಡಿದ್ದೀವಾ, ಕ್ವಾರ್ಟರ್ಸ್ ಕಡೆ ರಸ್ತೆ ಮಾಡಿದ್ದೀವಾ?
ಎಲ್ಲಿ ಮಾಡಿಲ್ಲ ಸರ್. ಸರ್ ಒಂದು ನಿಮಿಷ, ಈಗ ನಿಮ್ಗೆ ನ್ಯೂಸ್ ಬರುತ್ತೆ ನೋಡಿ ಸರ್, ಎಷ್ಟು ಸಮಸ್ಯೆ ಇದೆ ಅಂತ.
ಅಲ್ಲ ಅಲ್ಲ, ಈಗ ಸುತ್ತ ರಸ್ತೆ ಮಾಡಿದ್ದೀವಲ್ಲ
ಎಲ್ಲಿ ಮಾಡಿದ್ದೀರಾ ಸರ್? ಈ ಗಾಡಿಗಳೆಲ್ಲ ಹಿಂಗೆ ದಾಟೋಗ್ಬೇಕು ಸರ್.
ಶಿರಸಿ ಸು ಅಲ್ಲ ಅಲ್ಲ ಅದರಲ್ಲಲ್ಲ, ಈಗ ಶಿರಸಿ ಮೇನ್ ಹಾಸ್ಪಿಟ್ಲ್ ಇದೆಯಲ್ಲ, ಹಾಸ್ಪಿಟ್ಲ್ ಸುತ್ತ ಕಾಂಕ್ರೀಟ್ ರೋಡ್ ಮಾಡಿದ್ದೀವಲ್ಲ.
ಹಾಂ ಸರ್, ಅಲ್ಲಲ್ಲ ಹೇಳ್ತಾ ಇರೋದು ನಾನು, ಗಾಡಿ ಎಂಟ್ರೆನ್ಸು ಮತ್ತು ಇನ್ನರು ಔಟರ್ಗೆ.
ಹಾಂ, ಅದೇ ಅದನ್ನೇ ಅದನ್ನೇ ಹೇಳ್ತಾ ಇದ್ದೀನಿ. ಇವಾಗ ಸ್ಟೇಜ್ ಬೈ ಸ್ಟೇಜ್ ಮಾಡ್ತಾ ಇದ್ದೀವಿ.
ಈಗ ಸರ್ ಈಗ ಸಮಸ್ಯೆ ಏನು ಗೊತ್ತಾ ಸರ್ ಇರೋದು ಹರಿ ಸಾಹೇಬ್ರೆ, ಒಂದು ಸಣ್ಣ ಸಮಸ್ಯೆ ತುಂಬ ಸಣ್ಣದಾಗಿದೆ.
ಬ್ಯಾಕ್ ಸೈಡ್ ಕ್ವಾರ್ಟರ್ಸ್ ಕಡೆಯಿಂದ ಮಾಡಿದ್ದೀವಿ. ಹ್ಞೂ ಹ್ಞೂ ಹೇಳಿರಿ.
ಆ ರಸ್ತೆಗೇನು ಮೈನ್ ಹೋಗ್ತಿರಲ್ಲ ಪಿ ಡಬ್ಲ್ಯೂ ಡಿ ಇಂದ ಮೇಲೆ ಹಾಸ್ಪಿಟ್ಲ್ಗೆ, ಅದಕ್ಕೊಂದು ಏನೋ ಒಂದು ಅಟ್ಲೀಸ್ಟ್ ಒಂದು ರೋಡ್ ಸಮರ್ಪಕವಾಗಿ ಇದು ಮಾಡಿಬಿಡಿ ಸರ್.
ಹ್ಞೂ ಹ್ಞೂ ಹೌದು,
ಗಾಡಿಗಳು ಬೀಳ್ತಾವೆ ಮತ್ತೆ ರೋಗಿಗಳು ತುಂಬ ಜನ ಬೀಳ್.
ಮಾಡ್ತೀವಿ ಮಾಡ್ತೀವಿ, ಆಯ್ತು ಮಾಡ್ತೀವಿ.
ಶಿರ್ಸಿಯಿಂದ ಮಾತಾಡ್ತಾ ಇದ್ದೀನಿ ಸರ್.
ಸರ್ ಹೇಳಿ.
ಈಗ ಶಿರ್ಸಿಗೆ ಹೋಗ್ತಕ್ಕಂಥ ತಾಲೂಕು ಹಾಸ್ಪಿಟ್ಲ್ ಇದೆಯಲ್ಲ, ಮಹಿಳಾ ಮತ್ತು ಮಕ್ಕಳ ಕುಟುಂಬ ಕಲ್ಯಾಣ ಇಲಾಖೆ,
ಓಕೆ.
ಅದು ಹಾಸ್ಪಿಟ್ಲ್ ಇದೆಯಲ್ಲ ದೊಡ್ಡದು,
ಹಾಂ.
ಅದಕ್ಕೆ ಹೋಗ್ತಕ್ಕಂಥ ರೋಡೇ ತುಂಬ ಇಳಿಜಾರಾಗಿದೆ. ದಿನನಿತ್ಯ ಪೇಷಂಟ್ಗಳು ಹೋಗುವಾಗ ಬರುವಾಗ ಜಾರ್ ಬೀಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆದರೂ ಸಹ ಸುಮಾರು ಒಂದು ನಾಲ್ಕೈದು ವರ್ಷದಿಂದ ಇದೇ ಸಮಸ್ಯೆ ಆಗ್ತೈತೆ. ಮಳೆಗಾಲದಲ್ಲಂತೂ ಈ ಗಾಡಿಗಳು ತುಂಬ ತೊಂದರೆ ಆಗ್ತಾ ಇದೆ.
ಹ್ಞೂ ಹ್ಞೂ
ಹಾಗಾಗಿ ಯಾರ ಗಮನಕ್ಕೆ ತಗೊಬಂದ್ರು ಇದಾಗ್ತಾ ಇಲ್ಲ. ಹಾಗಾಗಿ ತಾವು ಡಿ ಎಚ್ ಓ ನಿಮ್ಮ ಗಮನಕ್ಕೆ ಏನಾದ್ರು ಇದೆಯಾ ಸರ್ ಈ ಸಮಸ್ಯೆ ಬಗ್ಗೆ?
ಎಸ್ ಸರ್ ಎಸ್ ಎಸ್ ಇಲ್ಲ, ಅದನ್ನು ನಾವು ಆ್ಯಕ್ಚುಲಿ ಆಸ್ಪತ್ರೆಯಿಂದ ಮುನ್ಸಿಪಾಲ್ಟಿಗೆ ಬರೆದಿದ್ದಾರೆ.
ಹಾಂ.
ಮುನ್ಸಿಪಾಲ್ಟಿಯವ್ರು ಬರ್ದಿದ್ದಾರೆ, ಪ್ರಾಬಬ್ಲಿ ಮಳೆಗಾಲ ಅಂದ್ಬಿಟ್ಟು ಅಟೆಂಡ್ ಮಾಡಿರೋಕ್ಕಿಲ್ಲ, ಈಗ ಅದು ಕೆಲಸ ಮಾಡಿದ್ರೆ ಅದು ಉಳಿಯೋದಿಲ್ಲ ಅಂತ ನನಗೆ ಅಡ್ಮಿನಿಸ್ಟ್ರೇಟಿವ್ ಮೆಡಿಕಲ್ ಆಫೀಸರ್ ಒಂದು ಸತಿ ಹೇಳಿದ್ದಾರೆ.
ಹಾಂ. ಹಾಂ.
ನಾನು ಮತ್ತೆ ಮಾತಾಡ್ತೀನಿ ಅಲ್ಲಿ ಸಂಬಂಧಪಟ್ಟವ್ರಿಗೆ ಮಾತಾಡಿ.
ಅಲ್ಲ ಸರ್, ಮುನ್ಸಿಪಾಲಿಟಿ ಯಾಕೆ ಸರ್? ನಿಮ್ಮದು ಒಂದು ಹಾಸ್ಪಿಟಾಲಿಟಿ ಸಪ್ರೇಟ್ ಇಂಜಿನಿಯರಿಂಗ್ ವಿಭಾಗ ವಿಭಾಗನೇ ಇದೆಯಲ್ಲ ಸರ್, ಅಟ್ಲೀಸ್ಟ್ ಒಂದು ಸರಾಗವಾಗಿ ರೋಡ್ ಮಾಡ್ಕೊಕೊಡ್ಲಿಕ್ಕೆ ಮಾಡ್ಕೊಕೊಡ್ಬೋದಲ್ಲ ಸರ್, ನಿಮ್ಮ ಇಂಜಿನಿಯರ್ಗಳಿಗೆ ಹೇಳ್ಬೋದಲ್ಲ ಸರ್?
ಹೌದು ಹೌದು ಹೌದು, ನಾನು ಮಾತಾಡ್ತೀನಿ, ನಮ್ಮ ನಮ್ಮ ಇಂಜಿನಿಯರ್ ಹತ್ರನೇ ಮಾತಾಡ್ತೀನಿ, ಹೇಳ್ತೀವಿ ಸರಿ ಇದೆ, ಅವ್ರ ಹತ್ರನೇ ಮಾತಾಡ್ತೀನಿ.
ಆ ಮುನ್ ದಯವಿಟ್ಟು ನೋಡಿ ಸರ್, ಸಾಕಷ್ಟು ಜನ ಸಮಸ್ಯೆ ಸರ್.
ಅಲ್ಲಿ ಸ್ವಲ್ಪ ಕೆಲಸ ಬೇರೆ ನಡೀತಾ ಇದೆಯಲ್ಲ, ಸಿವಿಲ್ ವರ್ಕ್ಸ್ ಬೇರೆ ನಡೀತಾ ಇದೆಯಲ್ಲ.
ಕೆಲಸ ನಡೀತಾ ಇರೋದು ಆ ಕಡೆ ಪಕ್ಕ ಪಕ್ಕ ನಡೀತಾ ಇದೆ ಸರ್. ಈ ಕಡೆ ಗಾಡಿಗಳು ಹೋಗೋಕೆ ಅಟ್ಲೀಸ್ಟ್ ಮಾಡ್ಕೊಕೊಡಿ ಸರ್.
ಓಕೆ ಓಕೆ ಸರ್, ಆಯ್ತು.
ಪೇಷಂಟ್ಗಳು ದಿನನಿತ್ಯ ಬೀಳ್ತಾವ್ರೆ, ದಯವಿಟ್ಟು ನೋಡಿ ಸರ್, ದಯವಿಟ್ಟು ಪ್ಲೀಸ್. ಹಲೋ ಹಾಯ್ ವೀಕ್ಷಕರೇ, ನಮಸ್ಕಾರ. ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮಹಿಳಾ ಮಕ್ಕಳ ಆಸ್ಪ ಆಸ್ಪತ್ರೆ ಶಿರಸಿ, ಇದು ಪ್ರಮುಖ ಒಂದು ರೀತಿ ಸರ್ಕಾರಿ ಆಸ್ಪತ್ರೆ. ಬಹುಶಃ ಮತ್ತು ಭಾಗಶಃ ಇಲ್ಲಿಗೇನಾದ್ರು ಪೇಷಂಟ್ಗಳು ಈ ಹಾಸ್ಪಿಟ್ಲಿಗೆ ಹೋಗೋವಾಗ ಈ ರೋಡ್ ಮುಖಾಂತರ ದಾಟೋಗ್ಬಿಟ್ರೆ ಸಾಕು, ಅವ್ರಿಗೆ ಇನ್ನೂ ಜಾಸ್ತಿ ಏನಾದ್ರು ಅವ್ರಿಗಾಗಿರ್ತಕ್ಕಂಥ ನೋವುಗಳು ಜಾಸ್ತಿ ಆಗ್ತವೇನೋ. ಯಾಕಪ್ಪ ಅಂತಂದರೆ ಹಾಸ್ಪಿಟ್ಲೇನೋ ದೊಡ್ಡದೈತೆ, ಆದರೆ ಇದಕ್ಕೆ ಸೂಕ್ತ ರಸ್ತೆನೇ ಇಲ್ಲ. ದಿನನಿತ್ಯ ಪೇಷಂಟ್ಗಳು ನಡ್ಕೊಂಡು ಬಂದು ಜಾರಿ ಬೀಳದೆ ಪರಿಸ್ಥಿತಿ ಆಯಿತಾ. ಇಲ್ಲಿರ್ತಕ್ಕಂಥ ಆ ಟಿ ಎಚ್ ಒಗಳು ಡಿ ಎಚ್ ಒಗಳು ಅದೇನು ಏನು ಮಾಡ್ತಾವ್ರೋ ಗೊತ್ತಾಗ್ತಾ ಇಲ್ಲ. ವಿಶೇಷವಾಗಿ ನೋಡ್ರಪ್ಪ ಎಲ್ಲರೂ, ವಿಶೇಷವಾಗಿ ಆ T H O D H O ಮತ್ತು ದಿನೇಶ್ ಗುಂಡೂರಾವ್ ಸಾಹೇಬರು ಕೇಳೋದೇನಪ್ಪ ಅಂತಂದರೆ, ಸ್ವಾಮಿ ದಯವಿಟ್ಟು ನೀವು ಈ ಹಾಸ್ಪಿಟ್ಲಲ್ಲಿ ಮಾಡಿದಿರಲ್ಲ ಓಕೆ, ಅದ್ರ ಜೊತೆಗೆ ಇದಕ್ಕೆ ಸೂಕ್ತ ಒಂದು ರೀತಿ ರಸ್ತೆನ ಮಾಡಿ. ಯಾಕಪ್ಪ ಅಂದರೆ ಪೇಷಂಟ್ಗಳನ್ನ ಹೋಗೋವಾಗ ಮೊದಲೇ ಅವ್ರು ನೋವಲ್ಲಿರ್ತಾರೆ, ಸಾಕಷ್ಟು ಒಂದು ರೀತಿ ಅಡ್ಮಿಟ್ ಆಗಬೇಕು ಅಂತ ಬಂದಿರ್ತಾರೆ. ಇಂಥ ಸಂದರ್ಭದಲ್ಲಿ ಇಲ್ಲಿಗೆ ಇದು ಈಕೆ ಈ ಒಂದು ಜಾಗದಿಂದ ಹಾಸ್ಪಿಟ್ಲಿಗೆ ಹೋಗೋಕ್ಕೆ ಮತ್ತು ಇಳಿಯೋಕ್ಕೆ ತುಂಬ ತೊಂದರೆ ಆಗ್ತಾ ಇದೆ. ವಿಶೇಷವಾಗಿ ನಾನು ವಿಡಿಯೋ ಫುಟೇಜ್ಗಳು ಕೊಡಿಸ್ತೀನಿ. ಏನು ಮಾಡ್ತಾವ್ರೆ ಅಧಿಕಾರಿಗಳು, ಆರೋಗ್ಯ ಕುಟುಂಬ ಇಲಾಖೆ ಇಂಜಿನಿಯರ್ಸ್ ಏನು ಮಾಡ್ತಾವ್ರೆ? ಸ್ವಾಮಿ ದಯವಿಟ್ಟು ಮೊದಲು ಇಂಥವನ್ನ ಬಗೆಹರಿಸಿ.
ಇನ್ನಾದ್ರೂ ಈ ಹದಗೆಟ್ಟ ಶಿರಸಿ ಸರ್ಕಾರ ರಸ್ತೆಗೆ ಕಾಯಕಲ್ಪ ಸಿಗುತ್ತಾ ಕಾದು ನೋಡಬೇಕಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.